ಸಾಂಸ್ಕೃತಿಕ ನಗರಿ ಮೈಸೂರು ಪರಂಪರೆ, ಸಂಪ್ರದಾಯ, ಕಲೆ, ಸಂಸ್ಕೃತಿಯ ಸಂರಕ್ಷಣೆಗೆ ನೀಡಿರುವ ಕೊಡುಗೆ ಅಪಾರ. ಹೀಗಾಗಿಯೇ ಸಾಂಸ್ಕೃತಿಕ ನಗರಿ ಎಂಬ ಗರಿಮೆ ಮೈಸೂರಿಗಿದೆ. ಶ್ರೀ ಚಾಮರಾಜ ಒಡೆಯರ್ ದೂರದೃಷ್ಟಿಯ ಫಲವಾಗಿ ಈ ನಗರಿಯಲ್ಲಿ 1891ರಲ್ಲಿ ಓರಿಯಂಟಲ್ ಲೈಬ್ರರಿ ಆರಂಭವಾಯಿತು. ಈ ಗ್ರಂಥಾಲಯದಲ್ಲಿ ಈವರೆಗೆ 70 ಸಾವಿರಕ್ಕೂ ಹೆಚ್ಚು ಹಸ್ತಪ್ರತಿಗಳನ್ನು ಸಂರಕ್ಷಿಸಲಾಗಿದೆ. ಮುಂದಿನ ಜನಾಂಗಕ್ಕೆ ಉಪಯುಕ್ತವಾಗುವ ರೀತಿಯಲ್ಲಿ ಡಿಜಿಟಲೀಕರಣ ಮಾಡಲಾಗುತ್ತಿದೆ. ಈ ಕುರಿತು ಒಂದು ವರದಿ.
ಭಾರತ ದೇಶದ ಪ್ರಾಚೀನ ಜ್ಞಾನ ಪರಂಪರೆ ಅತ್ಯಮೂಲ್ಯವಾದದ್ದು. ಶಿಲಾಶಾಸನಗಳು, ತಾಮ್ರ ಶಾಸನಗಳು, ತಾಳೆಯ ಗರಿಗಳಲ್ಲಿ ಈ ಜ್ಞಾನ ಸಂಪತ್ತಿನ ಛಾಪು ಇಂದಿಗೂ ಕಾಣಸಿಗುತ್ತದೆ. ತಾಳೆಗರಿಯ ಗ್ರಂಥಗಳಲ್ಲಂತೂ ಅತ್ಯಮೂಲ್ಯವಾದ ಜ್ಞಾನ ಭಂಡಾರವೇ ಇದೆ. ಇದನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಇಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅಂದಿನ ಮೈಸೂರು ಮಹಾರಾಜರಾದ ಶ್ರೀ ಚಾಮರಾಜ ಒಡೆಯರ್ ಅವರು ಸ್ಥಾಪಿಸಿದ ಓರಿಯೆಂಟಲ್ ಲೈಬ್ರರಿಯಲ್ಲಿ ಇಂದು 70,000ಕ್ಕೂ ಹೆಚ್ಚು ಹಸ್ತಪ್ರತಿಗಳನ್ನು ಸಂಗ್ರಹಿಸಲಾಗಿದ್ದು, ಪ್ರತಿನಿತ್ಯ ಅವುಗಳನ್ನು ಸ್ವಚ್ಛಗೊಳಿಸಿ ತೈಲ ಲೇಪಿಸಿ ಸಂರಕ್ಷಿಸುತ್ತಿರುವುದಲ್ಲದೆ ಡಿಜಿಟಲೀಕರಣ ಸಹ ಮಾಡಲಾಗುತ್ತಿದೆ. ಭಾರತಕ್ಕೆ ಭೇಟಿಯಿತ್ತ ಎಲಿಜಬೆತ್ ರಾಣಿಯವರ ಜ್ಞಾಪಕಾರ್ಥವಾಗಿ ನಿರ್ಮಾಣವಾದ ಜೂಬಿಲಿ ಹಾಲ್ನಲ್ಲಿ ಓರಿಯೆಂಟಲ್ ಲೈಬ್ರರಿ ಎಂಬ ಹೆಸರಿನಲ್ಲಿ ಸಂಸ್ಥೆಯೊಂದನ್ನು ಸ್ಥಾಪಿಸಲು ಶ್ರೀ ಚಾಮರಾಜ ಒಡೆಯರವರು 1891ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಅಪ್ಪಣೆ ಮಾಡಿದರು. ಆಗಿನ ಮೈಸೂರು ಸರ್ಕಾರದಲ್ಲಿ ಕಾರ್ಯಾಸಕ್ತರಾಗಿದ್ದ MNK Rao, M ಹಿರಿಯಣ್ಣನವರು ಮತ್ತು ಈ ಸಂಸ್ಥೆಯ ಮೊದಲನೆಯ ಕ್ಯೂರೇಟರ್ ಆದ ಎ ಮಹದೇವ ಶಾಸ್ತ್ರಿಗಳು ಈ ಗ್ರಂಥಾಲಯದ ಪ್ರಾರಂಭ ಮತ್ತು ಅಭ್ಯುದಯಕ್ಕೆ ಕಾರಣರಾದರು. ಇವರೆಲ್ಲರ ಪರಿಶ್ರಮದ ಫಲವಾಗಿ ಈ ಸಂಸ್ಥೆ ಇಂದು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಥವಾ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಎಂಬ ಹೆಸರಿನಿಂದ ಕಾರ್ಯನಿರ್ವಹಿಸುತ್ತಿದೆ.
ನಮ್ಮ ಪ್ರಾಚೀನ ಭಾರತ ದೇಶದ ಜ್ಞಾನ ಪರಂಪರೆ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಇಂತಹ ಜ್ಞಾನದ ಸಾಗರ, ಜ್ಞಾನ ರಾಶಿ, ಜ್ಞಾನ ಭಂಡಾರ ನಮ್ಮ ಹಸ್ತಪ್ರತಿಗಳಲ್ಲಿದ್ದಾವೆ. ಇಂತಹ ಸಾವಿರಾರು ಹಸ್ತಪ್ರತಿ ಗ್ರಂಥಗಳು ನಮ್ಮ ಗ್ರಂಥಾಲಯದಲ್ಲಿ ಇದ್ದಾವೆ.
ಅಂದು ಮೈಸೂರು ಮಹಾರಾಜರು ಸ್ಥಾಪಿಸಿದ ಈ ಗ್ರಂಥಾಲಯದಲ್ಲಿ 1966ರಿಂದ ಹಸ್ತಪ್ರತಿಗಳ ಮತ್ತು ಮುದ್ರಿತ ಗ್ರಂಥಗಳ ಸಂಗ್ರಹ ಕಾರ್ಯ ಮಾಡಲಾಗುತ್ತಿದೆ. ದೇಶದ ನಾನಾ ಭಾಗಗಳಲ್ಲಿರುವ ಸಂಶೋಧನಾ ಸಂಸ್ಥೆಗಳನ್ನು, ವಿಶ್ವವಿದ್ಯಾಲಯಗಳನ್ನು ಹಾಗೂ ಖಾಸಗಿ ವಿದ್ವಾಂಸರುಗಳನ್ನು ಸಂಪರ್ಕಿಸಿ ಅವರಲ್ಲಿದ್ದ ಗ್ರಂಥಗಳನ್ನು ಪರೀಕ್ಷಿಸಿ ಈ ಗ್ರಂಥ ಭಂಡಾರದಲ್ಲಿ ಇಲ್ಲದಿರುವ ಗ್ರಂಥಗಳನ್ನು ಮೈಕ್ರೋಫಿಲ್ಮ್ ಮಾಡಿ ತಂದು ಡಿಜಿಟಲ್ ಗ್ರಂಥಾಲಯವನ್ನು ಇಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಬಿಹಾರ್, ಹರಿಯಾಣ, ಪಶ್ಚಿಮ ಬಂಗಾಳ, ಪಂಜಾಬ್ ಮುಂತಾದ ಪ್ರದೇಶಗಳಿಂದ ಹಸ್ತಪ್ರತಿಗಳನ್ನು ಸಂಗ್ರಹಿಸಲಾಗಿದೆ.
ಇದು ಒಂದು ಬಂಡಲ್ ಅಂದರೆ ಇದು 25,000 ಅಷ್ಟಿದೆ. ಇದರಲ್ಲಿ ಅನೇಕ ಗ್ರಂಥಗಳು ಇರ್ತವೆ. ವ್ಯಾಕರಣ, ನ್ಯಾಯ, ವೇದಾಂತ, ಉಪನಿಷತ್ತುಗಳು, ಆಯುರ್ವೇದ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಯಾವ್ದ್ಯಾವ್ದು ವಿಭಾಗಗಳು ಇದ್ದಾವೆ ನಮ್ಮ ಪ್ರಾಚೀನ ಸಂಸ್ಕೃತ ಸಾಹಿತ್ಯದಲ್ಲಿ ಎಲ್ಲವೂ ಇದ್ದಾವೆ.
ಜಗತ್ತಿಗೆ ಅರ್ಥಶಾಸ್ತ್ರ ತಿಳಿಸಿದ ಕೌಟಿಲ್ಯನ ಅರ್ಥಶಾಸ್ತ್ರ ಹಸ್ತಪ್ರತಿಗಳು ಇಲ್ಲಿದ್ದು ಅಮೂಲ್ಯ ಜ್ಞಾನ ಭಂಡಾರವೇ ಇಲ್ಲಿ ಅಡಗಿದೆ.
ಇಲ್ಲಿ 1909ನೇ ಇಸ್ವಿಯಲ್ಲಿ ಶ್ಯಾಮಶಾಸ್ತ್ರಿಗಳು ಅಂತ ಇಲ್ಲಿ ಕ್ಯೂರೇಟರ್ ಆಗಿದ್ದರು. ತಂಜಾವೂರಿಂದ ಒಬ್ಬರು ಗೃಹಸ್ಥರು ಅವರು ಬಂದು ಒಂದು ಗ್ರಂಥ, ಮೂರ್ನಾಲ್ಕು ಗ್ರಂಥ ಕೊಟ್ಟರು. ಅದನ್ನು ತೆಗೆದು ನೋಡಿದಾಗ ಅದು ಕೌಟಿಲ್ಯ ಅರ್ಥಶಾಸ್ತ್ರ ಇತ್ತು. ಆಗ ಶ್ಯಾಮಶಾಸ್ತ್ರಿಗಳು ಅದನ್ನು ಸಂಶೋಧನೆ ಮಾಡಿ, ಸಂಪಾದನೆ ಮಾಡಿ, ತುಂಬ ಶ್ರಮ ವಹಿಸಿ ಅದನ್ನು ಎಡಿಟ್ ಮಾಡಿದ್ರು. ಇಡೀ ಪ್ರಪಂಚ ಯಾವಾಗ ಆ ಕೌಟಿಲ್ಯ ಅರ್ಥಶಾಸ್ತ್ರ ಇಲ್ಲಿ ಮುದ್ರಣ ಆಯಿತು, ಇಡೀ ವಿದ್ವತ್ ಪ್ರಪಂಚವೇ ಇಲ್ಲಿ ತಿರುಗಿ ನೋಡುವಂತಾಯ್ತು.
ಹಸ್ತಪ್ರತಿಗಳನ್ನು ಪ್ರತಿದಿನ ಸಂರಕ್ಷಣೆ ಮಾಡುವ ಕಾರ್ಯ ಮಾಡುತ್ತಿದ್ದೇವೆ. ತಾಳೆಗರಿಯ ಪ್ರತಿಗಳು ಹಾನಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಿ ತಾಳೆಗರಿಗಳಿಗೆ ತೈಲ ಲೇಪನ ಕಾರ್ಯ ಮಾಡುತ್ತಿದ್ದೇವೆ ಎಂದು ಪ್ರಾಚ್ಯ ವಿದ್ಯೆ ಸಂಶೋಧನಾಲಯದ ಉದ್ಯೋಗಿ ಹೇಳುತ್ತಾರೆ.
ನಮ್ಮ ಕೆಲಸ ಬಂದ್ಬಿಟ್ಟು ಈ ಮ್ಯಾನುಸ್ಕ್ರಿಪ್ಟ್ನ ಸಂರಕ್ಷಣೆ ಮಾಡೋದು. ಇದು ಸ್ಟಾರ್ಟಿಂಗು ಕೊಡ್ತಾರಲ್ಲ, ಆವಾಗ ನಾವು ಇದನ್ನು ಫಸ್ಟ್ ಕ್ಲೀನಿಂಗ್ ಮಾಡ್ತೀವಿ. ಕ್ಲೀನಿಂಗ್ ಮಾಡಿಬಿಟ್ಟು ಬರೀ ಬ್ರಷಲ್ಲಿ ಕ್ಲೀನಿಂಗ್ ಮಾಡಿಬಿಟ್ಟು ಆಯಿಲಿಂಗ್ ಮಾಡ್ತೀವಿ. ಮತ್ತು ಸಿಟ್ರಿನಲ್ ಆಯಿಲು ಮತ್ತು ಲೆಮನ್ ಗ್ರಾಸನ್ನು ಆಯಿಲಿಂಗ್ ಮಾಡ್ತೀವಿ. ಮತ್ತು ಫ್ಯೂಮಿಗೇಷನ್ ಎಲ್ಲ ಮಾಡ್ತೀವಿ, ಫ್ಯೂಮ್ಸ್ ಎಲ್ಲ ಬಿಟ್ಟು.
ಈ ಸಂಶೋಧನಾಲಯದಲ್ಲಿ ವಿಶ್ವದ ಅತಿ